Welcome back to Zayka with Reshma channel. ಅಮ್ಮ ಮಾಡಿದಂಥ ಒಂದು ಸ್ಪೆಷಲ್ ರೆಸಿಪಿಯಲ್ಲಿ ಏಡಿ ಸುಕ್ಕ, ಕ್ರ್ಯಾಬ್ ಸುಕ್ಕ ಸಹ ಒಂದು. ಅಮ್ಮ ಯಾವುದೇ ಅಡುಗೆ ಮಾಡಿದ್ರು ಸೂಪರ್ ಆಗಿರುತ್ತೆ. ಅಮ್ಮನ ಪ್ರೀತಿ ಮುಂದೆ ಯಾವುದು ಸರಿಸಾಟಿಲ್ಲ. ಇನ್ನು ಅಡುಗೆ ಹೇಳ್ಬೇಕಾ? ಇನ್ಯಾಕೆ ತಡ ಮಾಡೋದು, ಕ್ರ್ಯಾಬ್ ಸುಕ್ಕ ಮಾಡೋದು ನೋಡೋಣ. ಮಸಾಲೆ ಮಾಡೋಕ್ಕೆ ಅಮ್ಮ ಮಿಕ್ಸಿ ಜಾರಲ್ಲಿ ಎರಡು ಚಮಚದಷ್ಟು ಜೀರಿಗೆ, ಎರಡು ಚಿಕ್ಕ ಸೈಜ್ ಈರುಳ್ಳಿ, ಅರ್ಧ ಚಮಚ ಅರಿಶಿನ, ಎರಡು ಚಮಚ ಅಚ್ಕಾರದ ಪುಡಿ, ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಎಸಳು, ಮೂರು ಹೆಚ್ಚಿದಂಥ ಟೊಮೆಟೊ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದಾರೆ. ಏಡಿಕಾಯಿ ತಗೊಂಡಿದ್ದಾರೆ, ಅದನ್ನ ಕ್ಲೀನ್ ಮಾಡಿ ಅದು ದೊಡ್ಡ ದೊಡ್ಡದಾಗಿದ್ದು ಇದ್ದಿದ್ರಿಂದ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಕಡಾಯಿ ಬಿಸಿ ಆದಮೇಲೆ ಮೂರು ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡು ಅದಕ್ಕೆ ಹತ್ತು ಕರ್ಬೇವಿನ ಎಲೆ ಹಾಕ್ಕೊಂಡು ಒಂದು ಹೆಚ್ಚಿದಂಥ ಈರುಳ್ಳಿ ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ಹುರ್ಕೋತಾ ಇದ್ದಾರೆ ಅದನ್ನ. ತುಂಬ ಈಸಿ ಆದಂಥ ರೆಸಿಪಿ ಇದು, ಬೇಗ ಆಗೋಗುತ್ತೆ. ಈರುಳ್ಳಿ ಕಂದು ಬಣ್ಣ ಬಂದಮೇಲೆ ರುಬ್ದಂಥ ಮಸಾಲೆ ಹಾಕ್ಕೋತಾ ಇದ್ದಾರೆ. ಇದನ್ನ ಸಣ್ಣ ಉರಿಯಲ್ಲಿ ಐದು ನಿಮಿಷ ಹುರ್ಕೋತಾ ಇದ್ದಾರೆ. ಹಸಿ ವಾಸನೆ ಹೋಗೋ ತನಕ ಮಸಾಲೆನ ಹುರ್ಕೋಬೇಕು. ನಾವೆಷ್ಟು ಮಸಾಲೆ ಹುರ್ಕೋತೀವೋ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಮಸಾಲೆ ಹುರಿದಂಗೆ ಅದ್ರ ಕಲರು ಚೇಂಜ್ ಆಗ್ತಾ ಬರುತ್ತೆ. ಅರ್ಧ ಗ್ಲಾಸಷ್ಟು ನೀರು ಮಿಕ್ಸಿ ಜಾರಿಗೆ ಹಾಕೊಂಡು ಅದನ್ನ ಮಸಾಲೆಗೆ ಸೇರಿಸ್ಕೊತಾ ಇದ್ದಾರೆ. ಚಿಕ್ಕ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ತಗೊಂಡು ಅದರ ರಸನೂ ಮಸಾಲೆಗೆ ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಒಂದೆರಡರಿಂದ ಮೂರು ನಿಮಿಷ ಮಸಾಲೆ ಕುದ್ಮೇಲೆ ಕುದ್ದಿದ ಮಸಾಲೆಗೆ ಏಡಿಕಾಯಿನ ಸೇರಿಸ್ಕೊತಾ ಇದ್ದಾರೆ. ನಿಧಾನಕ್ಕೆ ಇದನ್ನ ಮಸಾಲೆ ಜೊತೆಗೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಮಿಕ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಆದರೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಏಡಿಕಾಯಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಆ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮುಚ್ಚಳ ಮುಚ್ಚಿಬಿಟ್ಟು ಹತ್ತು ನಿಮಿಷ ಲೋ ಮೀಡಿಯಂ ಫ್ಲೇಮಲ್ಲಿ ಕುದಿಸ್ಕೊ. ಹತ್ತು ನಿಮಿಷ ಕುದ್ಮೇಲೆ ಅದಕ್ಕೆ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪು ಹಾಕೊಂಡು ಇನ್ನೊಂದು ಐದು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಕುದಿಸ್ಕೋಬೇಕು. ಏಡಿಕಾಯಲ್ಲೂ ನೀರು ಬಿಡೋದ್ರಿಂದ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಾವು ಡ್ರೈ ಮಾಡ್ತಾ ಇರೋದ್ರಿಂದ ಆದಷ್ಟು ಕುದಿಸ್ತಾ ಇದ್ದೀವಿ. ಇದಕ್ಕೀಗ ಅರ್ಧ ಹೋಳು ತೆಂಗಿನ ತುರಿನ ಸೇರಿಸ್ಕೋತಾ ಇದ್ದೀವಿ. ತೆಂಗಿನ ತುರಿ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಹತ್ತು ನಿಮಿಷ ಲೋ ಮೀಡಿಯಂ ಫ್ಲೇಮ್ ಫ್ಲೇಮಲ್ಲಿ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊತಾ ಇದ್ದೀವಿ. ತುಂಬ ಈಸಿಯಾಗಿದೆ ಅಲ್ವಾ ರೆಸಿಪಿ? ಕ್ರ್ಯಾಬ್ ಸುಕ್ಕ ಸವಿಯಲು ಸಿದ್ಧವಾಗಿದೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ರೀತಿಯಿಂದ ಮಾಡಿದ್ರೆ ಸಿಂಪಲ್ ಆಗಿರೋ ಅಡುಗೆನ ಸೂಪರಾಗಿ ಆಗುತ್ತೆ ಅಲ್ವಾ?